ನಾನೊಂದು ದೋಸೆ ಮಾಡ್ತೇನೆ, ಅದು ನನ್ನ ಮಗನಿಗೆ ತುಂಬ ಇಷ್ಟ. ಒಮ್ಮೊಮ್ಮೆ ನೆನಪಾಗುವಾಗ ಅದನ್ನು ಕೇಳ್ತಾ ಇರ್ತಾನೆ. ಹಾಗೆ ಇವತ್ತು ಅದನ್ನೇ ಮಾಡುವ ಅಂತಿದ್ದೇನೆ, ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡುವ ಅಂತ. ಸ್ಪೆಷಲ್ ರುಚಿಯಾಗಿ ಆರೋಗ್ಯವಾದ ದೋಸೆ ಅಂತಲೇ.
ನಾನಿಲ್ಲಿ ರಾಗಿ ದೋಸೆಗೆ ಒಂದು ಕಪ್ಪಷ್ಟು, ಒಂದು ಲೋಟದಷ್ಟು ರಾಗಿ ತಗೊಂಡಿದ್ದೇನೆ. ಹಾಗೆಯೇ ಅದರಲ್ಲೊಂದು ಅರ್ಧ ಗ್ಲಾಸಷ್ಟು ಉದ್ದಿನಬೇಳೆ, ಹಾಗೆಯೇ ಇದಕ್ಕೆ ಒಂದು ಸ್ಪೂನಷ್ಟು ಮೆಂತೆ ಹಾಕ್ಕೊಂಡು ಇದನ್ನು ಚಂದ ಮಾಡಿ ತೊಳೆದೇ ನೆನೆ ಹಾಕಲಿಕ್ಕೆ, ಇದನ್ನು ಬೇರೆ ಬೇರೆಯೇ ನೆನೆ ಹಾಕಲಿಕ್ಕೆ, ಒಟ್ಟಿಗೆ ಅಲ್ಲ. ನೀವು ಜಾಸ್ತಿ ಮಾಡೋದಾದ್ರೆ ಎಲ್ಲವನ್ನು ಡಬಲ್ ಡಬಲ್ ತಗೊಂಡ್ರೆ ಆಯಿತು. ರಾಗಿಯನ್ನು ಮೊದಲೇ ತೊಳೆದು ನೆನೆ ಹಾಕಬೇಕು, ಜೊತೆಗೆ ಹಾಕಬೇಕು ಅಂತಿಲ್ಲ. ರಾಗಿ ಸ್ವಲ್ಪ ಜಾಸ್ತಿ ನೆನಿಬೇಕು. ರಾಗಿ ನೆನೆದೊಂದು ಒಂದು ಗಂಟೆ ಎರಡು ಗಂಟೆ ನಂತರ ಉದ್ದಿನ ಬೇಳೆ ನೆನೆ ಹಾಕಿದರೆ ಸಾಕು. ಅದಕ್ಕೆ ಮೊದಲಿಗೆ ರಾಗಿಯನ್ನು ತೊಳೆದು ನೆನೆ ಹಾಕಬೇಕು, ಮೊದಲೇ ತೊಳೆದು ನೆನೆ ಹಾಕಿಡುವ. ಈಗ ಇಲ್ಲಿ ರಾಗಿ ಮತ್ತು ಉದ್ದಿನ ಬೇಳೆ ಚೆನ್ನಾಗಿ ನೆಂದಿದೆ. ನಾನು ಈ ರೀತಿ ಬೇರೆ ಬೇರೆನ ಹಾಕಿಟ್ಟಿದ್ದೇನಲ್ಲ ನೋಡಿ, ಇದನ್ನು ತೊಳೆದೇ ಹಾಕಿರೋದ್ರಿಂದ ಈಗ ತೊಳಿಬೇಕು ಅಂತ ಇಲ್ಲ. ಈಗೊಂದು ಮಿಕ್ಸಿ ಜಾರಿಗೆ ಮೊದಲಿಗೆ ಈ ನೆನೆ ಹಾಕಿದ ನೆನೆದ ಉದ್ದಿನ ಬೇಳೆಯನ್ನು ಗ್ರೈಂಡ್ ಮಾಡುವ. ಉದ್ದಿನ ಬೇಳೆ ನೈ ನೈಸಾಗಿ ಗ್ರೈಂಡ್ ಆಗಬೇಕು. ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಯಿತು. ನಾವು ಜೊತೆಗೆ ಗ್ರೈಂಡ್ ಮಾಡಿದ್ರೆ ಉಂಟಲ್ಲ, ಈ ಉದ್ದಿನ ಬೇಳೆ ಅಷ್ಟು ಇಷ್ಟು ನೈಸಾಗಿ ಗ್ರೈಂಡ್ ಆಗುದಿಲ್ಲ. ಮತ್ತು ಇದು ಲೋಳೆ, ಇದರ ಲೋಳೆ ಉಂಟಲ್ಲ, ರಾಗಿ ಕೂಡ ನೈಸಾಗಿ ಗ್ರೈಂಡ್ ಆಗುದಿಲ್ಲ. ಈಗ ರಾಗಿ ಗ್ರೈಂಡ್ ಆಗಲಿಕ್ಕೆ ಹಾಕುವ. ರಾಗಿ ಸ್ವಲ್ಪ ಜಾಸ್ತಿ ಗ್ರೈಂಡ್ ಆಗಬೇಕು. ನೋಡಲಿಕ್ಕೆ ಗ್ರೈಂಡ್ ಆದ ಥರ ಕಂಡ್ರು ಗ್ರೈಂಡ್ ಆಗಿರುವುದಿಲ್ಲ, ಅದಕ್ಕೆ ಸರಿಯಾಗಿ ಗ್ರೈಂಡ್ ಮಾಡಬೇಕು. ಈಗ ಇದನ್ನು ಕಂಪ್ಲೀಟ್ ಅಲ್ಲ, ಸ್ವಲ್ಪ ಗ್ರೈಂಡ್ ಮಾಡಿ ತರುವ ಮೊದಲಿಗೆ. ನೋಡಿ, ಇಷ್ಟು ಗ್ರೈಂಡ್ ಆದಮೇಲೆ ನಾವು ಒಂದು ಗ್ಲಾಸ್ ರಾಗಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ಅನ್ನ. ಇನ್ನು ಇದನ್ನು ಮತ್ತೊಮ್ಮೆ ಗ್ರೈಂಡ್ ಮಾಡುವ. ಇನ್ನು ಎರಡು ಕೂಡ ಒಟ್ಟಿಗೆ ನೈಸಾಗಿ ಗ್ರೈಂಡ್ ಆಗಲಿ. ನಾನು ಎರಡು ಸಲ ಚೆಕ್ ಮಾಡಿ ಕರೆಕ್ಟ್ ನೈಸಾಗಿ ಗ್ರೈಂಡ್ ಮಾಡಿ ಆಗಿದೆ ಅಂತ ನೋಡಿ ನಂತರ ಈಗ ತೆಗಿತಾ ಇದ್ದೇನೆ. ನೋಡಿ, ಸರಿಯಾಗಿ ನೈಸಾಗಿ ಈ ರೀತಿ ಗ್ರೈಂಡ್ ಆಗಬೇಕು. ಇದಕ್ಕೆ ಸ್ವಲ್ಪ ಮಿಕ್ಸಿ ತೊಳೆದ ನೀರು ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಡುವ. ನೀವು ಬೇಕಾದ್ರೆ ಇದಕ್ಕೆ ಉಪ್ಪು ಕೂಡ ಸೇರಿಸಿ ಇಡ್ಬೋದು. ನಾನಿಲ್ಲಿ ಉಪ್ಪು ಸೇರಿಸಿ ಇಡುವುದಿಲ್ಲ. ನೋಡಿ, ಈಗಲೇ ಎಷ್ಟು ನೊರೆ ನೊರೆ ಬರ್ತಾ ಇದೆ. ರಾಗಿ ಮತ್ತು ಉದ್ದಿನ ಬೇಳೆ ಬೇರೆ ಬೇರೆ ಗ್ರೈಂಡ್ ಮಾಡಿದರೆ ಮಾತ್ರ ಈ ರೀತಿ ನೋಡಿ, ಇಲ್ಲದಿದ್ದರೆ ಇಷ್ಟೊಂದು ನಿಮಗೆ ನೊರೆ ಥರ ಬರುವುದಿಲ್ಲ. ಉದ್ದಿನ ಬೇಳೆ ಕೂಡ ಒಳ್ಳೆ ನೈಸ್ ಆಗಿರ್ತದಲ್ವ.
ಒಂದು ಏಳೆಂಟು ಗಂಟೆ ಇಡುವ, ಅಥವಾ ಓವರ್ ನೈಟ್ ಇದು ಚೆನ್ನಾಗಿ ಹುದುಗ್ಲಿಕ್ಕೆ ಇಡುವ. ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ನೋಡಿ, ಎಷ್ಟು ಎಷ್ಟು ಜಾಸ್ತಿ ಆಗಿದೆ ಪ್ರಮಾಣ ಹಿಟ್ಟಿನ ಅಂತ, ಒಳ್ಳೆ ಹಿಟ್ಟು ಹುದುಗಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೇನೆ ಸ್ವಲ್ಪ ಸಕ್ಕರೆ, ಚೆನ್ನಾಗಿ ಮಿಕ್ಸ್ ಮಾಡುವ. ದೋಸೆ ಹಂಚು ಒಳ್ಳೆ ಕಾದಿದೆ. ಈಗ ದೋಸೆ ಹಾಕುವ. ಈ ದೋಸೆ ತೆಳುವಾಗಿ ಹಾಕುವಂಥದ್ದು, ದಪ್ಪ ಹಾಕ್ಲಿಕ್ಕಲ್ಲ. ಈಗ ಇಲ್ಲಿ ಒಂದು ಸ್ವಲ್ಪ ಬೆಣ್ಣೆ ಬಟರ್ ತಗೊಂಡಿದ್ದೇನೆ. ಈ ಹಾಗೇನೆ ಒಂದು ಸ್ವಲ್ಪ ಒಂದು ಐ ನಾಲ್ಕೈದು ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ದೋಸೆಯ ಪ್ರಮಾಣ ನೋಡಿಕೊಂಡು ತಕೊಂಡ್ರೆ ಆಯ್ತು. ಈಗ ಈ ಬಟರಿಗೆ ಉಂಟಲ್ಲ, ಈ ಬಟರಿಗೆ ಈ ಬೆಳ್ಳುಳ್ಳಿಯನ್ನು ಈ ರೀತಿ ಈಗ ಈ ಬಟರ್ ಮತ್ತೆ ಗಾರ್ಲಿಕ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ಕ್ರೀಮ್ನಾಗೆ ಆಗ್ಬೇಕು, ಎರಡು ಕೂಡ ಮಿಕ್ಸ್ ಆಗಿ. ನೋಡಿ, ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೇವಲ್ಲ ಬಟರ್ ಮತ್ತೆ ಗಾರ್ಲಿಕ್, ಅದರಿಂದ ಸ್ವಲ್ಪ ತೆಗೆದು ಇದೆಲ್ಲ ಕಡೆ ಸ್ಪ್ರೆಡ್ ಮಾಡುವ. ಒಳ್ಳೆ ಫ್ರೈ ಆಗಲಿ. ಫ್ರೈ ಆಗುವಾಗ ಪರಿಮಳ ಬರ್ತದೆ, ಒಳ್ಳೆ ಪರಿಮಳ ಬರ್ತದೆ ಬಟರ್ ಮತ್ತೆ ಗಾರ್ಲಿಕ್ ಫ್ರೈ ಆಗುವಾಗ. ಒಳ್ಳೆ ಕ್ರಿಸ್ಪಿ ಮಾಡಿ ತೆಗೀರಿ. ಕ್ರಿಸ್ಪಿ ಮಾಡಿದ್ರೆ ತುಂಬಾನೇ ಒಳ್ಳೇದಾಗ್ತದೆ, ತೆಳುವಾಗಿ. ಮತ್ತೆ ಈ ಗಾರ್ಲಿಕ್ ಎಲ್ಲ ಒಳ್ಳೆ ಫ್ರೈ ಆಗಬೇಕು. ಈಗ ಈ ಸೂಪರ್ ಆದ ದೋಸೆ ತಿನ್ಲಿಕ್ಕೆ ಒಂದು ಒಳ್ಳೆ ಚಟ್ನಿ ಕೂಡ ಬೇಕಲ್ಲ, ಅದಕ್ಕೆ ಇಲ್ಲಿ ಒಂದು ಸ್ಪೂನ್ ಎಣ್ಣೆ, ಅನಂತರ ಒಂದು ಕಾಯಿಮೆಣಸು, ಒಂದು ತುಂಡು ಶುಂಠಿ, ಇದು ಸ್ವಲ್ಪ ಫ್ರೈ ಆಗಲಿ. ಒಂದೆರಡು ಕರಿಬೇವು ಸಾಕು, ಗ್ಯಾಸ್ ಆಫ್ ಮಾಡುವ. ಈಗ ಒಂದು ಮಿಕ್ಸಿ ಜಾರಿಗೆ ಈ ಫ್ರೈ ಮಾಡಿಟ್ಟಂತ ಮೆಣಸು, ಶುಂಠಿ, ಒಂದು ಸ್ವಲ್ಪನೇ ಸ್ವಲ್ಪ ಹುಳಿ ಹಾಕದಿದ್ರು ನಡೀತದೆ. ಈ ದೋಸೆ ಸ್ವಲ್ಪ ಹುಳಿಯಾಗಿ ಇರ್ತದೆ. ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅಷ್ಟು ಪುಟಾಣಿ, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ನೀರು ಸೇರಿಸಿಕೊಂಡು ಗ್ರೈಂಡ್ ಮಾಡುವ. ಇಷ್ಟು ಗ್ರೈಂಡ್ ಆದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಒಂದು ಎರಡು ಸುತ್ತು ತಿರುಗಿಸಿದ್ರೆ ಸಾಕು, ಚಟ್ನಿ ರೆಡಿ ಆಯ್ತು. ಇದಕ್ಕೆ ಸ್ವಲ್ಪ ಸಾಸಿವೆ ಕರಿಬೇವು ಹಾಕೊಂಡು ಒಂದು ಒಗ್ಗರಣೆ ಒಗ್ಗರಣೆ ಕೊಡದಿದ್ರು ನಡೀತದೆ, ಚಟ್ನಿ ಸೂಪರ್ ಆಗಿ ಇರ್ತದೆ. ಬಿಸಿ ಬಿಸಿ ಮಾಡ್ತಾ ಇರುವಾಗಲೇ ಕ್ರಿಸ್ಪಿ ಕ್ರಿಸ್ಪಿ ದೋಸೆ ತಿನ್ಬೇಕು. ಆ ಸೂಪರ್ ಆದೊಂದು, ಹಾಗೇನೆ ಆರೋಗ್ಯಕರ ಕೂಡ. ಬಿಸಿ ಬಿಸಿ ಕ್ರಿಸ್ಪಿ ಇರುವಾಗ್ಲೂ ಉಂಟಲ್ಲ, ಹ್ಮ್ ಸಖತ್ತಾಗಿರ್ತದೆ. ಈ ರೀತಿ ಕ್ರಿಸ್ಪಿ ಕ್ರಿಸ್ಪಿ ಇರುವಾಗ್ಲೇ ಚಟ್ನಿಗೆ ಅದ್ದಿ ಅದ್ದಿ ತಿನ್ಬೇಕು.